ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಸಪ್ತಮ ಸ್ಕಂದದಲ್ಲಿ ಹಿರಣ್ಯಾಕ್ಷ ವಧವನ್ನು ಕೇಳಿ ಹಿರಣ್ಯಕಶಿಪುವು ವಿಷ್ಣುವನ್ನು ಕೊಲ್ಲುವುದಾಗಿ ರಾಕ್ಷಸರ ಮುಂದೆ ಪ್ರತಿಜ್ಞೆ ಮಾಡಿದುದು ಎಂಬ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿತ್ ರಾಜೇಂದ್ರನನ್ನು ಕುರಿತು ಹೇಳುತ್ತಿರುವರು. ರಾಜೇಂದ್ರ, ಕೇಳು, ತನ್ನ ಸಹೋದರನಾದ ಹಿರಣ್ಯಾಕ್ಷನು ವರಾಹ ಮೂರ್ತಿಯಿಂದ ಹತನಾದುದನ್ನು ಕೇಳಿದೊಡನೆ ಹಿರಣ್ಯಕಶಿಪುವು ದುಃಖದಿಂದಲೂ ಕೋಪದಿಂದಲೂ ಕುದಿಯುತ್ತಿದ್ದನು. ಅವನ ಅತ್ಯಾಕ್ರೋಶವನ್ನು ಕೇಳಬೇಕೇ? ಕಟಕಟನೆ ಹಲ್ಲುಗಳನ್ನು ಕಡಿಯುವನು, ಆಗಾಗ ತುಟಿಗಳನ್ನು ಕಚ್ಚುವನು. ಕೋಪದುರಿಯಿಂದ ಹೊಗೆಯಾಡುವಂತೆ ಧೂಮ್ರವರ್ಣವಾದ ಆಕಾಶವನ್ನು ಆಗಾಗ ಕಣ್ಣೆತ್ತಿ ನೋಡುವನು. ಭಯಂಕರವಾದ ಕಣ್ಣಾಲಗಳನ್ನು ತಿರುಗಿಸುವನು. ಕೋರೆ ದಾಡೆಗಳಿಂದಲೂ ಕ್ರೂರ ದೃಷ್ಟಿಯಿಂದಲೂ ಹಣೆಯಲ್ಲಿ ನಿಗುರಿ ನಿಂತ ಹುಬ್ಬು ಗಂಟುಗಳಿಂದಲೂ ನೋಡುವವರನ್ನು ನಡುಗಿಸುತ್ತಾ ಆ ಹಿರಣ್ಯಕಶಿಪುವು ತನ್ನ ಶೂಲವನ್ನು ಕೈಗೆತ್ತಿಕೊಂಡು ರಾಕ್ಷಸ ಸಭೆಯ ನಡುವೆ ನಿಂತು, ಎಲೈ ದೈತ್ಯರೇ, ಎಲೈ ದಾನವರೇ, ನೀವೆಲ್ಲರೂ ಸಾವಧಾನವಾಗಿ ಕೇಳಿರಿ ಎಂದು ಆ ಸಭೆಯಲ್ಲಿದ್ದ ಸಮಸ್ತ ದೈತ್ಯ ದಾನವರನ್ನು ಎಚ್ಚರಿಸಿ ಅಲ್ಲಿ ಪ್ರಮುಖರಾದ ತನ್ನ ಮಂತ್ರಿ ಸೇನಾಧಿಪತಿಗಳಲ್ಲಿ ಒಬ್ಬೊಬ್ಬರ ಹೆಸರನ್ನು ಕರೆದು ಹೇಳುವನು. ಓ ತ್ರಿಮೂರ್ತ, ರಕ್ಷ, ಶಂಬರ, ಶತಬಾಹು, ಹಯಗ್ರೀವ, ನಮುಚಿ, ಪಾಕ, ಇಲ್ವಲ, ರಕ್ತಚಿತ್ತಿ, ಪುಲೋಮ, ಶಕುನ, ನೀವು ಒಬ್ಬೊಬ್ಬರು ನನ್ನ ಮಾತನ್ನು ಸಾವಧಾನವಾಗಿ ಕೇಳಿರಿ. ನಾನು ಹೇಳುವ ಕಾರ್ಯವನ್ನು ನೀವೆಲ್ಲರೂ ವಿಳಂಬವಿಲ್ಲದೆ ಬಹಳ ಶೀಘ್ರವಾಗಿ ನೆರವೇರಿಸಬೇಕು. ವಿಷ್ಣುವು ದೇವದಾನವರೆಲ್ಲರನ್ನೂ ಸಮದೃಷ್ಟಿಯಿಂದ ನೋಡಬೇಕಾಗಿದ್ದರು ಅಲ್ಪರಾದ ದೇವತೆಗಳಲ್ಲಿ ಪಕ್ಷಪಾತವನ್ನು ವಹಿಸಿ ನನಗೆ ಪ್ರಿಯ ಸಹೋದರನಾಗಿಯೂ ನಿಮ್ಮೆಲ್ಲರಿಗೂ ಪರಮಾಪ್ತನಾಗಿಯೂ ಇದ್ದ ಹಿರಣ್ಯಾಕ್ಷನನ್ನು ಕೊಂದಿರುವನು. ದೇವತೆಗಳ ಮುಖಸ್ತುತಿಗೆ ಮರುಳಾಗಿ ಕರುಣೆಯಿಲ್ಲದೆ ನಮಗೆ ಕೇಡನ್ನು ಮಾಡುತ್ತಿರುವನು. ತಾನು ಸೂರ್ಯನಂತೆ ತೇಜೋಮಯವಾದ ಶರೀರವುಳ್ಳವನಾಗಿದ್ದರು ತನ್ನ ಸಹಜ ಸ್ಥಿತಿಯನ್ನು ಬಿಟ್ಟು ಕಪಟದಿಂದ ಕಾಡು ಹಂದಿಯಾಗಿ ಬಂದು ಈ ಘೋರ ಕೃತ್ಯವನ್ನು ನಡೆಸಿರುವನು. ಎಳೆಯ ಮಕ್ಕಳಂತೆ ಚಂಚಲ ಮನಸ್ಸುಳ್ಳವನಾಗಿ ಮುಖಸ್ತುತಿಗೆ ಮರುಳಾಗತಕ್ಕ ಆ ವಿಷ್ಣುವನ್ನು ಹಿಡಿದು ಅವನ ಕೊಬ್ಬನ್ನು ಮುರಿಯಬೇಕಾದುದೇ ಈಗ ನಮ್ಮ ಮೊದಲನೆಯ ಕಾರ್ಯವು. ಆ ಕಾರ್ಯಭಾರವು ನನಗಿರಲಿ. ಇದು ಈ ಶೂಲದಿಂದ ಅವನ ಕಂಠವನ್ನು ಕತ್ತರಿಸಿ ಅದರಿಂದ ಹರಿಯುವ ರಕ್ತ ಪ್ರವಾಹದಿಂದ ಪ್ರಿಯನಾದ ನನ್ನ ತಮ್ಮನಿಗೆ ತರ್ಪಣವನ್ನು ಬಿಟ್ಟು ನನ್ನ ದುಃಖವನ್ನು ತೀರಿಸಿಕೊಳ್ಳುವೆನು.
ಆ ವಿಷ್ಣುವೇ ನಮ್ಮ ಶತ್ರುಗಳಾದ ಸಮಸ್ತ ದೇವತೆಗಳಿಗೂ ಮುಖ್ಯಾಶ್ರಯನಾಗಿರುವನು. ದೇವತೆಗಳೆಲ್ಲರಿಗೂ ಆತನೇ ಪ್ರಾಣದಂತಿರುವನು. ಮೊದಲು ಅವನನ್ನು ಕೊಂದರೆ ಬುಡವನ್ನು ಕಡಿದ ಮರದಲ್ಲಿ ಕೊಂಬೆಗಳೆಲ್ಲವೂ ತಾನಾಗಿ ಒಣಗಿ ಬೀಳುವಂತೆ ದೇವತೆಗಳೆಲ್ಲರೂ ಮೃತಪ್ರಾಯರಾಗುವರು. ಆದರೆ ನಾನು ಈ ಕಾರ್ಯವನ್ನು ನಡೆಸುವಷ್ಟರಲ್ಲಿ ನೀವು ನಡೆಸಬೇಕಾದ ಕೆಲವು ಕಾರ್ಯಗಳುಂಟು. ನೀವೆಲ್ಲರೂ ಈಗಲೇ ಭೂಲೋಕಕ್ಕೆ ಹೊರಡಿರಿ. ಅಲ್ಲಿ ಬ್ರಾಹ್ಮಣರು ಕ್ಷತ್ರಿಯರು ತುಂಬಿರುವರು. ಅವರೆಲ್ಲರೂ ತಪಸ್ಸು, ಯಜ್ಞ, ವೇದಾಧ್ಯಯನ, ವ್ರತ, ದಾನ ಮೊದಲಾದ ವೈದಿಕ ಕರ್ಮಗಳಿಂದ ದೇವತೆಗಳ ಹೆಮ್ಮೆಯನ್ನು ಹೆಚ್ಚಿಸುತ್ತಿರುವರು. ಆದುದರಿಂದ ನೀವು ಅಲ್ಲಲ್ಲಿ ತಪಸ್ವಿಗಳಾದ ಬ್ರಾಹ್ಮಣರನ್ನು, ಯಜ್ಞಶೀಲರಾದ ಕ್ಷತ್ರಿಯರನ್ನು, ವ್ರತನಿಷ್ಠರನ್ನು ಹುಡುಕಿ ಕೊಲ್ಲುತ್ತಾ ಬನ್ನಿರಿ. ಆದರೆ ನಮ್ಮಲ್ಲಿ ನಿರಪರಾಧಿಗಳಾದ ಗೋಬ್ರಾಹ್ಮಣರನ್ನು ಕೊಲ್ಲಬಹುದೇ ಎಂದು ನೀವು ಸಂದೇಹಿಸಬೇಡಿರಿ. ಆ ಬ್ರಾಹ್ಮಣರು ನಡೆಸತಕ್ಕ ಯಜ್ಞ, ಯಾಗ, ತಪಸ್ಸು ಮೊದಲಾದ ಕರ್ಮಗಳೇ ಆ ವಿಷ್ಣುವಿಗೆ ಶರೀರವೆನಿಸಿಕೊಂಡಿರುವವು. ಸಮಸ್ತ ಧರ್ಮಗಳು ಅವನ ಸ್ವರೂಪವು. ದೇವತೆಗಳನ್ನು, ಪಿತೃದೇವತೆಗಳನ್ನು, ಋಷಿಗಳನ್ನು ಉದ್ದೇಶಿಸಿ ನಡೆಸತಕ್ಕ ಧರ್ಮಗಳೆಲ್ಲವೂ ಅವನನ್ನೇ ಸೇರುವವು. ಆದುದರಿಂದ ನೀವು ಬ್ರಾಹ್ಮಣರನ್ನು ಅವರು ನಡೆಸತಕ್ಕ ಯಜ್ಞಾದಿ ಕರ್ಮಗಳನ್ನು ನಾಶ ಮಾಡುತ್ತಾ ಬಂದರೆ ವಿಷ್ಣುವಿನ ಶಕ್ತಿಯು ಕುಂದುತ್ತಾ ಬರುವುದು. ಯಜ್ಞಗಳನ್ನು ಕೆಡಿಸುವುದರಿಂದ ದೇವತೆಗಳು ಅನ್ನವಿಲ್ಲದೆ ಸಾಯುವರು. ಆದುದರಿಂದ ನೀವು ಭೂಲೋಕದಲ್ಲಿ ಎಲ್ಲೆಲ್ಲಿ ಗೋಬ್ರಾಹ್ಮಣರಿರುವರೋ, ಎಲ್ಲೆಲ್ಲಿ ವೇದಾಧ್ಯಯನಗಳು ನಡೆಯುವವು, ಎಲ್ಲೆಲ್ಲಿ ವರ್ಣಾಶ್ರಮ ಧರ್ಮಗಳು, ಯಜ್ಞಾದಿ ಕರ್ಮಗಳು ನಡೆಸಲ್ಪಡುವುದು, ಆಯಾ ಸ್ಥಳಗಳನ್ನು ಹುಡುಕಿ ಅವುಗಳನ್ನು ಧ್ವಂಸ ಮಾಡಿರಿ. ಅಂತಹ ಸ್ಥಳಗಳನ್ನು ಸುಟ್ಟು ಬಿಡಿರಿ. ಕಣ್ಣಿಗೆ ಬಿದ್ದವರನ್ನು ಕತ್ತರಿಸಿರಿ ಎಂದನು. ಈ ಮಾತನ್ನು ಕೇಳಿದೊಡನೆ ರಾಕ್ಷಸ ಭಟರೆಲ್ಲರೂ ಆ ರಾಜಾಜ್ಞೆಯನ್ನು ಶಿರಸಾವಹಿಸಿ ಭೂಲೋಕಕ್ಕೆ ಹೊರಟು ಬಂದರು. ಅಲ್ಲಲ್ಲಿ ಕಂಡ ಕಂಡವರೊಡನೆ ಕಲಹವನ್ನು ತೆಗೆಯುತ್ತಾ ಪ್ರಜೆಗಳನ್ನು ಕೊಲ್ಲುತ್ತಾ ಬಂದರು. ಕೆಲವರು ಪಟ್ಟಣಗಳನ್ನು, ಗ್ರಾಮಗಳನ್ನು, ಗೋಮಾಳಗಳನ್ನು, ತೋಟಗಳನ್ನು, ಪುಣ್ಯಕ್ಷೇತ್ರಗಳನ್ನು, ಹೊಲಗದ್ದೆಗಳನ್ನು, ವೃಕ್ಷಾಶ್ರಮಗಳನ್ನು, ಗಣಿಗಳನ್ನು, ತೋಪುಗಳನ್ನು, ಕೃಷಿ ಮಾಡತಕ್ಕವರ ನಿವಾಸಗಳನ್ನು, ಬೆಟ್ಟದ ತಪ್ಪಲಲ್ಲಿರುವ ಗ್ರಾಮಗಳನ್ನು, ಬೇಡರ ಹಳ್ಳಿಗಳನ್ನು, ರಾಜಧಾನಿಗಳನ್ನು, ಇನ್ನೂ ಅಲ್ಲಲ್ಲಿ ಇರುವ ಸಂಧಿಗೊಂದಿಗಳನ್ನು ಪ್ರವೇಶಿಸಿ ಕಂಡ ಕಂಡ ಕಡೆಗೆ ಬೆಂಕಿಯಿಟ್ಟು ಸುಡುತ್ತಾ ಬಂದರು. ಅಲ್ಲಲ್ಲಿ ಕೆಲವರು ಸೇತುವೆಗಳನ್ನು, ಪ್ರಾಕಾರಗಳನ್ನು, ಗೋಪುರಗಳನ್ನು ಹಿಡಿದು ಕೆಡಹುತ್ತಾ ಬಂದರು.
ಕೆಲವರು ಫಲವೃಕ್ಷಗಳನ್ನು ಕೊಡಲಿಯಿಂದ ಕತ್ತರಿಸಿ ಕೆಡಹಿದರು. ಕೆಲವರು ಮನೆ ಮನೆಗೆ ಬೆಂಕಿ ಇಡುತ್ತಿದ್ದರು. ಕೆಲವರು ಕಂಡ ಕಂಡ ಜನರನ್ನು ಕೊಳ್ಳಿಗಳಿಂದ ಸುಡುತ್ತಿದ್ದರು. ಹೀಗೆ ರಾಕ್ಷಸರೆಲ್ಲರೂ ಅಲ್ಲಲ್ಲಿ ಗುಂಪು ಕಟ್ಟಿ ಲೋಕಕಂಟಕರಾಗಿ ತಿರುಗುತ್ತಿರುವುದನ್ನು ನೋಡಿ ದೇವತೆಗಳೆಲ್ಲರೂ ಭಯಪೀಡಿತರಾಗಿ ಆ ಬಾಧೆಯನ್ನು ತಡೆಯಲಾರದೆ ಸ್ವರ್ಗವನ್ನು ಬಿಟ್ಟು ಭೂಮಿಗೆ ಬಂದು ಯಾರ ಕಣ್ಣಿಗೂ ಬೀಳದೆ ಅದೃಶ್ಯರಾಗಿ ಸಂಚರಿಸುತ್ತಿದ್ದರು. ಇತ್ತಲಾಗಿ ಹಿರಣ್ಯಕಶಿಪುವು ತನ್ನ ತಮ್ಮನ ಮರಣಕ್ಕಾಗಿ ದುಃಖಿಸುತ್ತಾ ಅವನಿಗೆ ತಾನು ನಡೆಸಬೇಕಾದ ಪ್ರೇತ ಕಾರ್ಯಗಳೆಲ್ಲವನ್ನೂ ಮುಗಿಸಿದನು. ಹಿರಣ್ಯಕಶಿಪುವು ಕ್ರೂರ ಸ್ವಭಾವವುಳ್ಳವನಾದರೂ ದೇಶ ಕಾಲಗಳನ್ನು ಬಲ್ಲವನಾದುದರಿಂದ ತನ್ನ ತಮ್ಮನ ಮರಣಕ್ಕಾಗಿ ದುಃಖಿಸುತ್ತಿದ್ದ ಬಂಧುವರ್ಗದವರೆಲ್ಲರನ್ನೂ ತಾನೇ ಸಮಾಧಾನಗೊಳಿಸುವುದಕ್ಕೆ ತೊಡಗಿದನು. ಶಕುನಿ, ಶಂಬರ, ದಾಷ್ಟಿ, ಭೂತ ಸಂತಾಪನ, ವೃಕ, ಕಾಲನಾಭ, ಮಹಾನಾಭ, ಹರಿಶ್ಮಶ್ರು, ಮದೋತ್ಕಟರೆಂಬ ಹಿರಣ್ಯಾಕ್ಷನ ಮಕ್ಕಳನ್ನು, ಅವರ ತಾಯಿಯಾದ ಋಷದ್ಭಾನುವನ್ನು, ಪುತ್ರ ಶೋಕದಿಂದ ದುಃಖಿಸುತ್ತಿದ್ದ ತನ್ನ ತಾಯಿಯಾದ ದಿತಿಯನ್ನು ಕರೆದು ಅವರನ್ನು ಹೀಗೆಂದು ಸಾಂತ್ವ ವಚನಗಳಿಂದ ಸಮಾಧಾನಪಡಿಸುವನು. ಓ ಅಮ್ಮ, ಓ ನಾದಿನಿ, ಎಲೈ ಕುಮಾರರೇ, ವೀರ ಸ್ವರ್ಗವನ್ನು ಹೊಂದಿದ ಹಿರಣ್ಯಾಕ್ಷನಿಗಾಗಿ ನೀವು ಸ್ವಲ್ಪ ಮಾತ್ರವೂ ದುಃಖಿಸಬಾರದು. ಶತ್ರುವನ್ನು ಎದುರಿಸಿ ಅವರ ಕೈಯಿಂದ ಸಾಯುವುದಕ್ಕಿಂತಲೂ ಶೂರರಿಗೆ ಪ್ರಿಯತಮವಾದುದು ಬೇರೊಂದಿಲ್ಲ. ನನ್ನ ತಮ್ಮನಿಗೆ ಆ ವಿಧವಾದ ಮರಣವು ಸಂಭವಿಸಿದುದಕ್ಕಾಗಿ ನಾವು ಸಂತೋಷಿಸಬೇಕೇ ಹೊರತು ದುಃಖಿಸುವುದುಂಟೆ? ನಾನಾ ಕಡೆಗಳಿಂದ ಬರತಕ್ಕ ಪ್ರಯಾಣಿಕರು ದಾರಿಯಲ್ಲಿರುವ ಅನ್ನಸತ್ರಗಳಲ್ಲಿಯೂ ಅರವಟಿಕೆಗಳಲ್ಲಿಯೂ ಕ್ಷಣಕಾಲದವರೆಗೆ ಒಂದಾಗಿ ಕಲೆತಿದ್ದು ತಮ್ಮ ತಮ್ಮ ಅನ್ನಪಾನಾದಿಗಳ ಆತುರವು ತೀರಿದ ಮೇಲೆ ನಾನಾ ಕಡೆಗೆ ಚದುರಿ ಹೋಗುವವರಲ್ಲವೇ? ಅದರಂತೆಯೇ ಪ್ರಾಣಿಗಳು ಕೂಡ ತಮ್ಮ ತಮ್ಮ ಕರ್ಮಾನುಸಾರವಾಗಿ ಈಶ್ವರ ಸಂಕಲ್ಪದಿಂದ ಒಂದಾಗಿ ಸೇರಿಸಲ್ಪಟ್ಟಿದ್ದು ಕರ್ಮಾವಸಾನದಲ್ಲಿ ಚದರಿಸಲ್ಪಡುವವು. ತಂದೆ, ಮಕ್ಕಳು, ಗಂಡ, ಹೆಂಡರು ಮೊದಲಾದ ಸಂಸಾರ ಸಂಬಂಧಗಳೆಲ್ಲವೂ ಆಗಂತುಕವಾಗಿ ಬಂದು ಸ್ವಲ್ಪ ಕಾಲವಿದ್ದು ತಪ್ಪಿ ಹೋಗತಕ್ಕವುಗಳೇ ಹೊರತು ಸ್ಥಿರವಲ್ಲ. ಆತ್ಮವೆಂಬುದು ನಿತ್ಯವು. ಆ ಆತ್ಮನಿಗೆ ಕರ್ಮಾನುಸಾರವಾಗಿ ಬೇರೆ ಬೇರೆ ಶರೀರಗಳು ತಗಲು ಕಟ್ಟಿದಾಗ ಈ ಸಂಬಂಧಗಳೆಲ್ಲವೂ ಏರ್ಪಡುವವು. ಕರ್ಮಾಂತದಲ್ಲಿ ಆ ಶರೀರವು ಬಿಟ್ಟು ಹೋದಾಗ ಈ ಸಂಬಂಧವು ಬಿಟ್ಟು ಹೋಗುವುದು. ದೇಹಕ್ಕೆ ಎಂದಿದ್ದರೂ ನಾಶವುಂಟು, ಆತ್ಮಕ್ಕೆ ಯಾವಾಗಲೂ ನಾಶವಿಲ್ಲ. ಹೀಗಿರುವಾಗ ದೇಹವನ್ನೇ ಆತ್ಮವೆಂದು ಭ್ರಮಿಸತಕ್ಕ ಮೂಢರಲ್ಲವೇ ಈ ದೇಹ ವಿಯೋಗಕ್ಕಾಗಿ ದುಃಖಿಸಬೇಕು.
ವಿನಾಶಗಳೆಂಬ ವಿಕಾರಗಳೆಲ್ಲವೂ ಪ್ರಕೃತಿಗೆ ಹೊರತು ಆತ್ಮನಿಗಿಲ್ಲ. ಆತ್ಮವು ಆ ಪ್ರಕೃತಿಗಿಂತಲೂ ಬೇರೆಯಾಗಿ ಆ ಪ್ರಕೃತಿಯ ವಿಕಾರಗಳೊಂದಕ್ಕೂ ಈಡಾಗದುದರಿಂದ ಶುದ್ಧವೆನಿಸಿರುವ ಆತ್ಮವು ಜ್ಞಾನ ಸ್ವರೂಪವಾದುದರಿಂದ ಎಲ್ಲ ಕಡೆಗೂ ವ್ಯಾಪಿಸಿ ಎಲ್ಲವನ್ನೂ ತಿಳಿಯಬಲ್ಲದು. ಆತ್ಮವು ಸಹಜ ಸ್ಥಿತಿಯಲ್ಲಿ ಹೀಗೆ ಶುದ್ಧವಾಗಿದ್ದರೂ ಕರ್ಮಾನುಸಾರವಾಗಿ ಸತ್ವಾದಿ ಗುಣಗಳನ್ನು ಹೆಚ್ಚಿಸಿಕೊಂಡು ಬೇರೆ ಬೇರೆ ಶರೀರಗಳನ್ನು ಹೊಂದುವುದು. ಹೀಗೆ ಕರ್ಮಾನುಗುಣವಾಗಿ ತಗಲು ಕಟ್ಟಿದ ಮೇಲಿನ ಶರೀರವನ್ನು ನೋಡಿ ನಾನು ದೇವನು, ನಾನು ಮನುಷ್ಯನು ಎಂದು ತಿಳಿಯುವುದು ಕೇವಲ ಭ್ರಮವಲ್ಲವೇ? ಕೊಳದ ನೀರು ಕದಲಿದಾಗ ಅದರಲ್ಲಿ ಪ್ರತಿಫಲಿಸಿದ ವೃಕ್ಷಗಳು ಕದಲಿದಂತೆ ಕಾಣುವವು. ಮನುಷ್ಯನು ಗಿರಗಿರನೆ ಸುತ್ತುವಾಗ ಕಣ್ಣಾಲೆಗಳು ಸುತ್ತುವುದರಿಂದ ಭೂಮಿಯೆಲ್ಲವೂ ಸುತ್ತುವಂತೆ ಕಾಣುವುದು. ಹೀಗೆ ಸ್ಥಿರವಾಗಿ ನಿಂತಿರುವ ವೃಕ್ಷಗಳಲ್ಲಿಯೂ ಭೂಮಿಯಲ್ಲಿಯೂ ಮತ್ತೊಂದರ ಸಂಬಂಧದಿಂದ ಚಲನ ಭ್ರಾಂತಿಯುಂಟಾಗುವಂತೆ ಜೀವನು ದೇಹಕ್ಕಿಂತಲೂ ತಾನು ಬೇರೆಯಾಗಿದ್ದರೂ ಯಾವಾಗಲೂ ವಿಷಯಾಸಕ್ತವಾದ ಮನಸ್ಸಿನ ಸಂಬಂಧದಿಂದ ಆ ದೇಹವೇ ತಾನೆಂದು ತಿಳಿದು ನಾನು ದೇವನು, ನಾನು ಮನುಷ್ಯನು ಎಂದು ಭ್ರಮಿಸುವನು. ಶರೀರಕ್ಕಿಂತಲೂ ತಾನು ಬೇರೆಯಾಗಿದ್ದರೂ ಆ ಶರೀರವು ತನಗೆ ಸಹಜವೆಂದೇ ಎಣಿಸುವನು. ಹೀಗೆ ಭಾವಿಸುವುದು ಮನಸ್ಸಿನಲ್ಲಿ ಹುಟ್ಟಿದ ವಿಪರೀತ ಭಾವನೆಯೇ ಹೊರತು ಬೇರೆಯಲ್ಲ. ಈ ವಿಧವಾದ ಕೋರಿಕೆಯೇ ಕರ್ಮಪ್ರಾಪ್ತವಾದ ಸಂಸಾರವೆನಿಸುವುದು. ಈ ಭಾವನೆಯೇ ಇಷ್ಟಾನಿಷ್ಟ ವಸ್ತುಗಳ ಸಂಯೋಗ ವಿಯೋಗಗಳಲ್ಲಿ ಸುಖ ದುಃಖಗಳನ್ನು ಉಂಟು ಮಾಡುವುದು. ಹುಟ್ಟು ಸಾವು, ನಾನಾ ಬಗೆಯ ದುಃಖಗಳು, ವಿವೇಕಹೀನತೆ, ವಿಷಯ ಚಿಂತೆ, ಸನ್ಮಿತ್ರರ ಬೋಧನೆಯಿಂದ ವಿವೇಕವು ಹುಟ್ಟಿದ ಮೇಲೆಯೂ ಅದನ್ನು ಮರೆತು ವಿಪರೀತ ಕಾರ್ಯದಲ್ಲಿ ಪ್ರವರ್ತಿಸುವುದು, ಈ ಮೊದಲಾದವೆಲ್ಲವೂ ಕರ್ಮಪ್ರಾಪ್ತವಾದ ಸಂಸಾರದಲ್ಲಿಯೇ ಸೇರುವವು. ಅಮ್ಮ, ಈ ವಿಷಯದಲ್ಲಿ ಯಮನಿಗೂ ಸತ್ತವನೊಬ್ಬನ ಬಂಧುಗಳಿಗೂ ನಡೆದ ಸಂವಾದ ರೂಪವಾದ ಪೂರ್ವ ಕಥೆಯೊಂದುಂಟು. ಅದನ್ನು ಹೇಳುವೆನು, ಕೇಳಿರಿ. ಮೊದಲು ಉಶೀನರ ದೇಶಗಳಲ್ಲಿ ಸುಯಜ್ಞನೆಂದು ಪ್ರಸಿದ್ಧನಾದ ರಾಜನೊಬ್ಬನಿದ್ದನು. ಅವನು ಒಂದಾನೊಂದು ಯುದ್ಧದಲ್ಲಿ ಶತ್ರುಗಳಿಂದ ಹತನಾಗಿ ಸತ್ತು ಬಿದ್ದನು. ಅವನ ಬಂಧುಗಳೆಲ್ಲರೂ ಇದನ್ನು ಕೇಳಿ ಆ ಶವದ ಸುತ್ತಮುತ್ತಲೂ ಸೇರಿ ಅಳುವುದಕ್ಕೆ ಆರಂಭಿಸಿದರು. ರಾಜನ ದೇಹವು ರಣರಂಗದಲ್ಲಿ ಮರದ ತುಂಡಿನಂತೆ ನಿಶ್ಚೇಷ್ಟವಾಗಿ ಬಿದ್ದಿದ್ದಿತು. ಅವನು ತೊಟ್ಟಿದ್ದ ರತ್ನ ಕವಚಗಳು ಹರಿದು ಹೋಗಿ ಅವನು ಧರಿಸಿದ್ದ ಆಭರಣಗಳು, ಪುಷ್ಪ ಮಾಲಿಕೆಗಳು ಕದಲಿ ಬಿದ್ದಿದ್ದವು. ಎದೆಯಲ್ಲಿ ತೀಕ್ಷ್ಣ ಬಾಣಗಳು ನಾಟಿಕೊಂಡಿದ್ದವು. ಅವನ ಸರ್ವ ಅವಯವಗಳಿಂದಲೂ ರಕ್ತವು ಸುರಿಯುತ್ತಿತ್ತು. ಹಲ್ಲುಗಳಿಂದ ತುಟಿಯನ್ನು ಕಚ್ಚಿ ತಲೆ ಕೆದರಿ ಕೆಳಗೆ ಬಿದ್ದಿದ್ದನು.
ಕಣ್ಣಾಲೆಗಳು ಮೇಲೆ ನಾಟಿಕೊಂಡಿದ್ದವು. ಕಮಲದಂತೆ ಮನೋಹರವಾದ ಅವನ ಮುಖವೆಲ್ಲವೂ ಧೂಳಿನಿಂದ ಮುಚ್ಚಿದ್ದಿತು. ಆಯುಧ ಸಹಿತವಾಗಿದ್ದ ಅವನ ಭುಜವು ತುಂಡಾಗಿ ಬಿದ್ದಿದ್ದಿತು. ಹೀಗೆ ದೈವಗತಿಯಿಂದ ಮೃತನಾಗಿ ರಣರಂಗದಲ್ಲಿ ಆ ರಾಜನನ್ನು ನೋಡಿ ಅವನ ಪತ್ನಿಯರೆಲ್ಲರೂ ದುಃಖದಿಂದ ಎದೆಯನ್ನು ಬಡಿದುಕೊಳ್ಳುತ್ತಾ, ಅಯ್ಯೋ ವಲ್ಲ, ಇನ್ನೇನು ಗತಿ ಎಂದು ಅವನ ಕಾಲ ಕೆಳಗೆ ಬಿದ್ದು ರೋದಿಸುವುದಕ್ಕೆ ತೊಡಗಿದರು. ಧಾರೆ ಧಾರೆಯಾಗಿ ಹರಿಯುವ ಕಣ್ಣೀರಿನಿಂದ ಅವರ ಸ್ತನದ ಮೇಲಿನ ಕುಂಕುಮಗಳೆಲ್ಲವೂ ಕದಲಿ ಬೀಳುತ್ತಿದ್ದವು. ತಮ್ಮ ದುಃಖ ಬಾಷ್ಪದಿಂದಲೇ ಪತಿಯ ಪಾದವನ್ನು ತೊಳೆಯುವಂತೆ ಆತನ ಪಾದ ಸಮೀಪದಲ್ಲಿ ಕುಳಿತು ತಲೆಯನ್ನು ಬಿಚ್ಚಿ ಕದಲಿ ಬಿದ್ದ ವಸ್ತ್ರಾಭರಣಗಳನ್ನು ತಿಳಿಯದೆ ತಮ್ಮ ರೋದನದಿಂದ ನೋಡುವವರಿಗೆ ಮತ್ತಷ್ಟು ದುಃಖವನ್ನು ಹೆಚ್ಚಿಸುತ್ತಾ ಹೀಗೆಂದು ವಿಲಪಿಸುವರು: ಹಾ ನಾಥ, ನಿಷ್ಕರುಣವಾದ ದೈವವು ನಿನಗೆ ಈ ಅವಸ್ಥೆಯನ್ನು ತಂದಿಟ್ಟಿತೆ. ಕ್ರೂರ ದೈವವು ನಮ್ಮ ಕಣ್ಣಿಗೆ ಕಾಣಿಸದಂತೆ ನಿನ್ನನ್ನು ಸಾಗಿಸಿತಲ್ಲ. ಈ ಉಶೀನರ ದೇಶದ ಸಮಸ್ತ ಪ್ರಜೆಗಳಿಗೂ ಜೀವನವನ್ನು ಕಲ್ಪಿಸಿ ಸಂತೋಷಗೊಳಿಸುತ್ತಿದ್ದ ನೀನು ಎಲ್ಲರನ್ನೂ ಹೀಗೆ ದುಃಖ ಸಾಗರದಲ್ಲಿ ಮುಳುಗಿಸಿ ಬಿಟ್ಟು ಹೋಗುವುದು ಯುಕ್ತವೇ? ನಮ್ಮೆಲ್ಲರಿಗೂ ಅತ್ಯಂತ ಪ್ರಿಯನಾಗಿಯೂ ಕೃತಜ್ಞನಾಗಿಯೂ ಇದ್ದ ನಿನ್ನನ್ನು ಬಿಟ್ಟು ಇನ್ನು ಮೇಲೆ ನಾವು ಹೇಗೆ ಬದುಕಬಲ್ಲೆವು? ಹೇ ಪ್ರಭು, ನೀನೆಲ್ಲಿಗೆ ಹೋಗುವೆಯೋ ನಾವು ಅಲ್ಲಿಗೆ ಬಂದು ನಿನ್ನ ಪಾದಸೇವೆಯನ್ನು ಮಾಡುತ್ತಿರುವೆವು. ನಮಗೂ ನಿನ್ನೊಡನೆ ಸಹಗಮನವನ್ನು ಕೊಡು ಎಂದು ಹೇಳುತ್ತಾ ಆ ರಾಜನ ಮೃತದೇಹವನ್ನು ಬಾರಿ ಬಾರಿಗೂ ಅಪ್ಪಿಕೊಂಡು ಅದನ್ನು ಬಿಡಲಾರದೆ, ಅದಕ್ಕೆ ನಡೆಸಬೇಕಾದ ದಹನ ಸಂಸ್ಕಾರಗಳನ್ನು ನಡೆಸಲಾರದೆ ಅಳುತ್ತಿದ್ದರು. ಇಷ್ಟರಲ್ಲಿ ಸೂರ್ಯನು ಅಸ್ತಂಗತನಾದನು. ಹೀಗೆ ಆ ರಾಜನ ಬಂಧುಗಳೆಲ್ಲರೂ ಉಚ್ಚ ಧ್ವನಿಯಿಂದ ಗೋಳಿಡುತ್ತಿರುವುದನ್ನು ಕೇಳಿ ಯಮನು ಒಬ್ಬ ಬಾಲಕನ ವೇಷದಿಂದ ಅಲ್ಲಿಗೆ ಬಂದು ಅವರ ಮುಂದೆ ಹೀಗೆಂದು ಹೇಳುವನು: ಅಯ್ಯೋ, ಇದೇನಾಶ್ಚರ್ಯವು! ಇವರೆಲ್ಲರೂ ವಯಸ್ಸಿನಲ್ಲಿ ನನಗಿಂತಲೂ ಎಷ್ಟೋ ದೊಡ್ಡವರು. ಲೋಕದಲ್ಲಿ ಪ್ರತಿದಿನವೂ ನಡೆಯುತ್ತಿರುವ ಜನನ ಮರಣಗಳನ್ನು ಎಷ್ಟೋ ಕಡೆಯಲ್ಲಿ ನೋಡಿ ತಿಳಿದವರು. ಹೀಗೆ ಬಹುಕಾಲದ ಅನುಭವವುಳ್ಳವರಾಗಿದ್ದರು ಇವರಿಗೆ ಇನ್ನೂ ಮೋಹವು ತಪ್ಪಲಿಲ್ಲವಲ್ಲ. ಆಹಾ, ಇದಲ್ಲವೇ ಆಶ್ಚರ್ಯವು! ಭೂಮಿಯಲ್ಲಿ ಹುಟ್ಟಿದ ಮೇಲೆ ಪ್ರಾಣಿಗಳಿಗೆ ಅಲ್ಲಿಯೇ ಸಾಯಬೇಕಾದುದು ಸಹಜ ಧರ್ಮವೆಂಬುದನ್ನು, ತಾವು ಇದರಂತೆಯೇ ಈಗಲೋ ನಾಳೆಯೋ ಸಾಯತಕ್ಕವರು ಎಂಬುದನ್ನು ಚೆನ್ನಾಗಿ ತಿಳಿದು ಇವರು ಈಗ ಸತ್ತ ಮನುಷ್ಯನಿಗಾಗಿ ದುಃಖಿಸುತ್ತಿರುವರಲ್ಲ.
ಇದನ್ನು ನೋಡಿದರೆ ಅರಿಯದ ಮಕ್ಕಳಾಗಿದ್ದರು ನಾವೇ ಧನ್ಯರಲ್ಲವೇ? ತಂದೆ ತಾಯಿಗಳಿಲ್ಲದ ತಬ್ಬಲಿಗಳಾಗಿದ್ದರು ನಾವು ಮಾತ್ರ ಸ್ವಲ್ಪ ಮಾತ್ರವೂ ದುಃಖಿಸದೆ ಅವರ ಚಿಂತೆಯನ್ನೇ ಬಿಟ್ಟಿರುವೆವು. ಇದು ಹಾಗಿರಲಿ, ನಾವು ಕೈಲಾಗದ ಸಣ್ಣ ಮಕ್ಕಳಾಗಿದ್ದರು ಹುಲಿ ತೋಳ ಮೊದಲಾದ ಕಾಡು ಮೃಗಗಳ ಬಾಯಿಗೆ ತುತ್ತಾಗದೆ ಈ ಅರಣ್ಯದಲ್ಲಿ ನಿರ್ಭಯವಾಗಿ ಸುತ್ತುತ್ತಿರುವೆವಲ್ಲವೇ? ತಾಯಿಯ ಗರ್ಭದಲ್ಲಿ ರಕ್ಷಿಸಿದ ಭಗವಂತನೇ ಈಗಲೂ ನಮ್ಮನ್ನು ರಕ್ಷಿಸುತ್ತಿರುವನು. ಅವನಿಗೆ ಮನಸ್ಸು ಬಂದಾಗ ನಮ್ಮನ್ನು ತೀರಿಸಿಬಿಡುವನು. ಇದಕ್ಕಾಗಿ ನಮಗೆ ವಿಚಾರಬೇಕೆ? ಓ ಸ್ತ್ರೀಯರೇ, ಯಾವನು ತಾನು ಮಾತ್ರ ಎಂದೆಂದಿಗೂ ನಾಶವಿಲ್ಲದವನಾಗಿದ್ದು ತನ್ನ ಸಂಕಲ್ಪದಿಂದಲೇ ಈ ಪ್ರಪಂಚವನ್ನು ಸೃಷ್ಟಿಸುವನು, ಸೃಷ್ಟಿಸಿದ ಪ್ರಪಂಚವನ್ನು ತಾನೇ ರಕ್ಷಿಸುತ್ತಿರುವನು, ಕೊನೆಗೆ ಅವೆಲ್ಲವನ್ನು ತಾನೇ ನಾಶ ಮಾಡುವನು, ಆ ಭಗವಂತನು ಎಲ್ಲೆಲ್ಲಿಯೂ ಅಂತರ್ಯಾಮಿಯಾಗಿ ನೆಲೆಗೊಂಡಿರುವನು. ಚರಾಚರಾತ್ಮಕವಾದ ಈ ಸಮಸ್ತ ಪ್ರಪಂಚವು ಅವನಿಗೆ ಕ್ರೀಡಾ ಸಾಮಗ್ರಿಗಳಾಗಿರುವವು. ನಿಗ್ರಹಿಸುವುದಕ್ಕೂ ಅನುಗ್ರಹಿಸುವುದಕ್ಕೂ ಅವನೊಬ್ಬನೇ ಸಮರ್ಥನು. ಹೀಗಿರುವಾಗ ನೀವು ಸತ್ತವರನ್ನು ನೋಡಿ ಅಳುವುದೇಕೆ? ಹುಟ್ಟಿದವರನ್ನು ನೋಡಿ ಸಂತೋಷಿಸುವುದೇಕೆ? ದಾರಿ ತಪ್ಪಿ ಘೋರಾರಣ್ಯದಲ್ಲಿ ಸಿಕ್ಕಿ ಬಿದ್ದವನು ಕೂಡ ದೈವ ಬಲವಿದ್ದರೆ ಉಪಾಯವಿಲ್ಲದೆ ಹಿಂತಿರುಗಿ ಬರುವನು. ಮನೆಯಲ್ಲಿ ಬಚ್ಚಿಟ್ಟ ವಸ್ತುವು ಕೂಡ ದೈವವು ವಿಪರೀತವಾದಾಗ ನಷ್ಟವಾಗುವುದು. ದೈವಾನುಗ್ರಹವಿದ್ದರೆ ದಿಕ್ಕಲ್ಲದೆ ಕಾಡಿನಲ್ಲಿದ್ದವನು ಸುಖದಿಂದ ಜೀವಿಸಬಲ್ಲನು. ದೈವ ಕೃಪೆಯು ತಪ್ಪಿದರೆ ಮನೆಯಲ್ಲಿ ಅನೇಕ ಬಂಧುವರ್ಗಗಳಿಂದ ರಕ್ಷಿಸಲ್ಪಡುತ್ತಿದ್ದವನು ಬದುಕಲಾರನು. ಸಮಸ್ತ ಭೂತಗಳು ತಮ್ಮ ತಮ್ಮ ಕರ್ಮಾನುಸಾರವಾದ ಯೋನಿಯಲ್ಲಿ ಹುಟ್ಟಿ ಆ ಕರ್ಮ ಫಲವು ತೀರುವವರೆಗೆ ಬದುಕಿದ್ದು ಅವಸಾನ ಕಾಲವು ಬಂದ ಕೂಡಲೇ ನಾಶ ಹೊಂದುವುದು. ಕರ್ಮಾನುಗುಣವಾಗಿ ಆ ಫಲಗಳನ್ನು ತಂದಿಡುವುದಕ್ಕೂ ಆ ಈಶ್ವರನೇ ಕಾರಣನು. ಈ ಉತ್ಪತ್ತಿ ವಿನಾಶಗಳೆಲ್ಲವೂ ಅವನ ಸಂಕಲ್ಪದಿಂದಲೇ ನಡೆಯುವವು. ಆ ಈಶ್ವರನು ಒಂದೊಂದು ಶರೀರದಲ್ಲಿಯೂ ಜೀವಾಂತರ್ಯಾಮಿಯಾಗಿ ಸೇರಿದ್ದರೂ ಕೂಡ ಆತನು ಸರ್ವಶಕ್ತನಾದುದರಿಂದ ಅವುಗಳಿಗೆ ಉಂಟಾಗತಕ್ಕ ಸುಖ ದುಃಖಾದಿ ಗುಣದೋಷಗಳಿಗೆ ತಾನು ಗುರಿಯಾಗಲಾರನು. ಅದೇ ಶರೀರದಲ್ಲಿ ಸೇರಿರತಕ್ಕ ಜೀವನಾದರೂ ಆ ಶರೀರ ಸಂಬಂಧ ಇರುವವರೆಗೆ ಸಂಸಾರದಲ್ಲಿ ಕಟ್ಟಿಡಲ್ಪಡುವನು. ಹೀಗೆ ಒಂದೇ ಶರೀರದಲ್ಲಿ ಸೇರಿರತಕ್ಕ ಜೀವಾತ್ಮ ಪರಮಾತ್ಮರಿಬ್ಬರಲ್ಲಿ ಒಬ್ಬನು ತನ್ನ ಅಜ್ಞತೆಯಿಂದ ಸಂಸಾರದಲ್ಲಿ ಸಿಕ್ಕಿ ಬೀಳುವನು.
ಮತ್ತೊಬ್ಬನು ಅದರ ಸಂಬಂಧವಿಲ್ಲದಂತಿರುವನು. ಮಣ್ಣು, ನೀರು ಮೊದಲಾದವುಗಳನ್ನು ಕಲಸಿ ಕಟ್ಟಿದ ಮನೆಯಂತೆ ದೇಹವೆಂಬುದು ಪಂಚಭೂತಗಳಿಂದ ಏರ್ಪಟ್ಟಿರುವುದು. ಅವರವರ ಶಿಲ್ಪ ಚಾತುರ್ಯಕ್ಕೆ ತಕ್ಕಂತೆ ಕಟ್ಟಡಗಳು ಚಿತ್ರ ವಿಚಿತ್ರವಾಗಿರುವ ಹಾಗೆ ಆಯಾ ಜೀವಗಳು ತಮ್ಮ ಕರ್ಮಾನುಸಾರವಾಗಿ ದೇವ ಮನುಷ್ಯಾದಿ ಶರೀರ ಭೇದಗಳನ್ನು ಹೊಂದುವವು. ಹೀಗೆ ದೇಹಕ್ಕೂ ಅದರಲ್ಲಿ ಇರತಕ್ಕ ಜೀವನಿಗೂ ಇರುವ ಸಂಬಂಧವು ಒಂದು ಮನೆಗೂ ಅಲ್ಲಿನ ನಿವಾಸಿಗೂ ಇರುವ ಸಂಬಂಧದಷ್ಟೇ ಹೊರತು ಅದಕ್ಕಿಂತಲೂ ಹೆಚ್ಚಲ್ಲ. ಈ ದೃಷ್ಟಾಂತದಿಂದಲೇ ನೀವು ದೇಹಾತ್ಮಗಳಿಗೆ ಸ್ಪಷ್ಟವಾದ ಭೇದವನ್ನು ತಿಳಿಯಬಹುದು. ಕಲ್ಲು, ಮಣ್ಣು, ಮರ ಮುಂತಾದವುಗಳಿಂದ ನಿರ್ಮಿತವಾದ ಕಟ್ಟಡವು ಕಾಲಕ್ರಮದಿಂದ ಜೀರ್ಣವಾಗಿ ಬಿದ್ದು ಹೋಗುವಂತೆಯೇ ಪಂಚಭೂತಗಳ ಸಮುದಾಯದಿಂದ ಏರ್ಪಟ್ಟಿರುವ ಈ ದೇಹವು ಕೂಡ ಕಾಲಕ್ರಮದಲ್ಲಿ ಬಾಲ್ಯ, ಯೌವನಾದಿ ವಿಕಾರಗಳನ್ನು ಹೊಂದಿ ಕೊನೆಗೆ ಬಿದ್ದು ಹೋಗುವುದು. ಹಳೆಯ ಕಟ್ಟಡವು ಕುಸಿದು ಬಿದ್ದಾಗ ಅದರಲ್ಲಿದ್ದವನು ಅದನ್ನು ಬಿಟ್ಟು ಬೇರೊಂದು ಹೊಸ ಮನೆಗೆ ಹೋಗುವಂತೆ ಜೀವನು ಕೂಡ ಒಂದು ಶರೀರವು ಜೀರ್ಣವಾಗಿ ಬಿದ್ದು ಹೋದ ಮೇಲೆ ಮತ್ತೊಂದು ಹೊಸ ಶರೀರದಲ್ಲಿ ಸೇರುವನು. ಬಿದ್ದು ಹೋದ ಮನೆಯನ್ನು ನೋಡಿ ಮನುಷ್ಯನೇ ಸತ್ತನೆಂದು ಭಾವಿಸುವುದು ಹುಚ್ಚಲ್ಲವೇ? ಇದು ಅಲ್ಲದೆ ಬೆಂಕಿಯು ಬೇರೆ ಬೇರೆ ಕಟ್ಟಿಗೆಗಳಲ್ಲಿ ಸೇರಿದಾಗ ಬೇರೆ ಬೇರೆ ಆಕಾರದಿಂದ ಕಾಣಿಸುತ್ತಿದ್ದರು ಅದಕ್ಕೆ ಆ ವಿಕಾರಗಳು ಸಹಜವಲ್ಲ. ದೇಹದಲ್ಲಿರುವ ವಾಯುವು ಕೂಡ ದೇಹಕ್ಕಿಂತಲೂ ಬೇರೆಯಾಗಿಯೇ ಇರುವುದು. ಆಕಾಶವು ಎಲ್ಲ ಕಡೆಯಲ್ಲಿಯೂ ವ್ಯಾಪಿಸಿದ್ದರೂ ಆಯಾ ವಸ್ತು ವಿಕಾರಗಳನ್ನು ಹೊಂದದೆ ಅವಕ್ಕಿಂತಲೂ ಭಿನ್ನವಾಗಿರುವುದು. ಇವುಗಳಂತೆಯೇ ಜೀವನು ಸತ್ವಾದಿ ಗುಣಗಳಿಂದ ಪರಿಣಮಿಸಿದ ದೇಹೇಂದ್ರಿಯಾದಿಗಳಲ್ಲಿ ಸೇರಿ ಅವುಗಳೊಡನೆ ಒಂದಾಗಿರುವಂತೆ ಕಾಣುತ್ತಿದ್ದರು ಆ ದೇಹಕ್ಕೆ ಉಂಟಾಗುವ ಜನನ ಮರಣಾದಿ ವಿಕಾರಗಳಿಗೆ ಒಳಪಡದೆ ಅದಕ್ಕಿಂತಲೂ ಬೇರೆಯಾಗಿಯೇ ಇರುವನು. ಮೂಢ ಬುದ್ಧಿಯುಳ್ಳ ಓ ಜನರೇ, ನೀವು ಯಾವುದಕ್ಕೋಸ್ಕರ ವಿಲಪಿಸುತ್ತಿರುವಿರೋ ಆ ದೇಹವು ನಿಮ್ಮ ಕಣ್ಣ ಮುಂದೆಯೇ ಬಿದ್ದಿರುವುದಲ್ಲವೇ? ಇನ್ನು ನೀವು ರೋದಿಸುವುದೇಕೆ? ಈ ದೇಹಕ್ಕಾಗಿ ನಾವು ಅಳುವುದಿಲ್ಲ. ನಮ್ಮ ಗೋಳಾಟವನ್ನು ಕೇಳಿ ನಮಗೆ ಪ್ರತ್ಯುತ್ತರವನ್ನು ಕೊಡಬಲ್ಲ ಜೀವನು ಇದನ್ನು ಬಿಟ್ಟು ಹೋದುದಕ್ಕಾಗಿಯೇ ಅಳುತ್ತಿರುವೆವು ಎಂದು ಹೇಳುವಿರೇನು? ಜೀವನು ಎಂದಿದ್ದರೂ ನಿಮ್ಮ ಕಣ್ಣಿಗೆ ಬೀಳತಕ್ಕವನಲ್ಲ. ಹಿಂದೆಯೂ ನೀವು ಅವನನ್ನು ಕಂಡವರಲ್ಲ, ಈಗಲೂ ಅವನನ್ನು ಕಾಣಲಾರಿರಿ. ಎಷ್ಟೇ ಸೂಕ್ಷ್ಮ ದೃಷ್ಟಿಯಿಂದ ನೋಡಿದರೂ ಅವನು ಗೋಚರಿಸಲಾರನು. ಹಿಂದೆಯಾಗಲಿ ಮುಂದೆಯಾಗಲಿ ನಿಮಗೆ ಗೋಚರಿಸದಿದ್ದವನು ಈಗ ನಿಮ್ಮ ಗೋಳಾಟವನ್ನು ಕೇಳಿದ ಮಾತ್ರಕ್ಕೆ ನಿಮ್ಮ ಮುಂದೆ ಬಂದು ನಿಲ್ಲುವನೇನು? ಜೀವ ಸ್ವರೂಪವು ಗೋಚರಿಸದಿದ್ದರೂ ಹೋಗಲಿ, ನಮಗೆ ಕಾಣುವಂತೆ ಈ ದೇಹವು ಉಸಿರಾಡುತ್ತಿತ್ತಲ್ಲವೇ? ಆ ಪ್ರಾಣಗಳಿಗಾಗಿ ನಾವು ದುಃಖಿಸುತ್ತೇವು ಎಂದು ಹೇಳುವಿರ?
ನೀವು ಹೇಳುವಂತೆ ಪ್ರಾಣವೇ ಮುಖ್ಯವಾಗಿದ್ದರೂ ಅದು ನಿಮ್ಮ ವಿಲಾಪವನ್ನು ಕಿವಿಯಿಂದ ಕೇಳುವುದಕ್ಕಾಗಲಿ ಉತ್ತರವನ್ನು ಕೊಡುವುದಕ್ಕಾಗಲಿ ಶಕ್ತವಲ್ಲ. ನಿಮ್ಮ ಮಾತುಗಳನ್ನು ಕೇಳುವುದಕ್ಕೂ ನಿಮಗೆ ಪ್ರತ್ಯುತ್ತರವನ್ನು ಕೊಡುವುದಕ್ಕೂ ಸಮರ್ಥನಾಗಿದ್ದವನು ಜೀವಾತ್ಮನು. ಅವನು ಈ ಶರೀರಕ್ಕಿಂತಲೂ ಪ್ರಾಣಕ್ಕಿಂತಲೂ ಬೇರೆಯಾಗಿದ್ದು ಪಂಚಭೂತಗಳಿಂದಲೂ ಇಂದ್ರಿಯಗಳಿಂದಲೂ ಮನಸ್ಸಿನಿಂದಲೂ ನಿರ್ಮಿತವಾದ ಈ ಬಗೆಯ ಉತ್ತಮ ನೀಚ ದೇಹಗಳನ್ನು ತನ್ನ ಕರ್ಮಾನುಗುಣವಾಗಿ ಹೊಂದಿದ್ದು ಆ ಕರ್ಮ ಫಲವು ತೀರಿದೊಡನೆ ಅದನ್ನು ಬಿಟ್ಟು ಸಹಜವಾದ ಜ್ಞಾನ ಸ್ವರೂಪದೊಡನೆ ಹೊರಟು ಹೋಗುವನು. ಹೀಗೆ ದೇಹವನ್ನು ಹೊಂದುವುದು ಬಿಡುವುದು ಕರ್ಮವಶನಾದ ಜೀವನಿಗೆ ಸಹಜವಾಗಿರುವುದು. ಹೀಗೆ ಕರ್ಮಬದ್ಧನಾದ ಜೀವನು ತನಗೆ ಸಹಜವಾದ ರೀತಿಯಲ್ಲಿ ದೇಹವನ್ನು ಬಿಟ್ಟು ಹೋದುದಕ್ಕಾಗಿ ನೀವು ದುಃಖಿಸುವುದೇಕೆ? ಶರೀರಕ್ಕೆ ಕಾರಣವಾದ ಕರ್ಮವು ಇರುವವರೆಗೆ ಮಾತ್ರವೇ ಆ ಶರೀರವಿರುವುದು. ಆ ಶರೀರ ಸಂಬಂಧವೇ ಸಂಸಾರವು. ಅದರಿಂದಲೇ ದೇಹಾತ್ಮ ಭ್ರಮವು ಕ್ಲೇಶವು ಹಿಂಬಾಲಿಸುವುದು. ಎಲೈ ಸ್ತ್ರೀಯರೇ, ಯಾವುದೋ ಒಂದು ಜೀವಕ್ಕೆ ಕರ್ಮ ಸಂಬಂಧದಿಂದ ಈ ರಾಜದೇಹವು ತಗಲು ಕಟ್ಟಿತು. ಆ ಶರೀರದ ಮೂಲಕವಾಗಿಯೇ ನಿಮ್ಮಿಬ್ಬರಿಗೂ ಸಂಬಂಧವು ಏರ್ಪಟ್ಟಿತು. ದೇಹಾತ್ಮ ಭ್ರಮ ಇರುವವರೆಗೆ ಆ ಸಂಬಂಧವೆಲ್ಲವೂ ತೋರುವುದೇ ಹೊರತು ದೇಹಾಭಿಮಾನವನ್ನು ಬಿಟ್ಟು ಬಿಟ್ಟರೆ ಆಗ ಒಬ್ಬರಿಗೊಬ್ಬರಿಗೆ ಯಾವ ಸಂಬಂಧವೂ ತೋರಲಾರದು. ಸತ್ವಾದಿ ಗುಣಗಳ ಪರಿಣಾಮದಿಂದ ಉಂಟಾಗುವ ಈ ದೇಹಾದಿಗಳನ್ನಾಗಲಿ ಶಬ್ದಾದಿ ವಿಷಯಗಳನ್ನಾಗಲಿ ನಮಗೆ ಭೋಗ್ಯ ವಸ್ತುಗಳೆಂದು ತಿಳಿದು ಅವುಗಳನ್ನು ಅಭಿಮಾನಿಸಬಾರದು. ಇವೆಲ್ಲವೂ ಕ್ಷಣ ಕಾಲವಿದ್ದು ಹೋಗತಕ್ಕವುಗಳು. ಅವುಗಳಲ್ಲಿ ಅಭಿಮಾನವನ್ನಿಡುವುದು ಕನಸಿನಲ್ಲಿ ಕಂಡ ಪದಾರ್ಥಗಳಿಗೆ ಆಸೆ ಪಡುವಂತೆ ಅವಿವೇಕವಲ್ಲದೆ ಬೇರೆಯಲ್ಲ. ಎಲೈ ಸ್ತ್ರೀಯರೇ, ದೇಹಾತ್ಮಗಳ ನಿಜಸ್ಥಿತಿಯನ್ನು ತಿಳಿದ ಮಹಾತ್ಮರು ನಿತ್ಯವಾದ ಆತ್ಮನನ್ನು ಕುರಿತಾಗಲಿ ಅನಿತ್ಯವಾದ ದೇಹಾದಿಗಳನ್ನು ಕುರಿತಾಗಲಿ ಸ್ವಲ್ಪ ಮಾತ್ರವೂ ದುಃಖಿಸಲಾರರು. ಆ ದೇಹಕ್ಕಾಗಲಿ ಆತ್ಮಕ್ಕಾಗಲಿ ಆಯಾ ಗುಣಗಳು ಸಹಜವಾದುದರಿಂದ ಅದನ್ನು ತಪ್ಪಿಸುವುದಕ್ಕೆ ಯಾರಿಂದಲೂ ಸಾಧ್ಯವಲ್ಲ. ಅಗ್ನಿಗೆ ಸಹಜವಾದ ಉಷ್ಣವನ್ನು ತಪ್ಪಿಸುವುದಕ್ಕೆ ಯಾರಿಂದ ತಾನೇ ಸಾಧ್ಯವು? ಜೀವಾತ್ಮಗಳಿಗೆ ಶರೀರ ಸಂಬಂಧವನ್ನು ಹೊಂದುವುದು, ಅದರಿಂದ ಅಗಲುವುದು ಸಹಜವು. ತಿಳಿಯದ ಮೂಢರು ಈ ಸಂಯೋಗ ವಿಯೋಗಗಳಿಂದ ಸುಖ ದುಃಖಗಳನ್ನು ಹೊಂದುವರು. ಇದೇ ವಿಷಯವು ಇನ್ನೂ ಚೆನ್ನಾಗಿ ತಿಳಿಯುವಂತೆ ಮತ್ತೊಂದು ಸಣ್ಣ ಕಥೆಯನ್ನು ಹೇಳುವೆನು, ಕೇಳಿರಿ. ಒಂದಾನೊಂದು ಕಾಡಿನಲ್ಲಿ ಒಬ್ಬ ಬೇಡನು ಹಕ್ಕಿಗಳನ್ನು ಹಿಡಿದು ಜೀವಿಸುತ್ತಿದ್ದನು.
ಪಕ್ಷಿಕುಲಕ್ಕೆ ಮೃತ್ಯುವಾಗಿದ್ದ ಆ ವ್ಯಾಧನು ಒಮ್ಮೆ ಪಕ್ಷಿಗಳನ್ನು ಹಿಡಿಯುವುದಕ್ಕಾಗಿ ಕಾಡಿನಲ್ಲಿ ಬಲೆಯನ್ನು ಬೀಸಿ ಅಲ್ಲಲ್ಲಿ ಆಸೆ ತೋರಿಸುತ್ತಿದ್ದನು. ಆ ಅಡವಿಯ ಸಮೀಪದಲ್ಲಿ ಗಂಡು ಹೆಣ್ಣು ಹಕ್ಕಿಗಳೆರಡು ಜೊತೆಯಾಗಿ ತಿರುಗುತ್ತಿದ್ದವು. ಅವುಗಳಲ್ಲಿ ಹೆಣ್ಣು ಹಕ್ಕಿಯು ಆ ಬೇಡನ ಮೋಸಕ್ಕೆ ಮರುಳಾಗಿ ಬಲೆಯಲ್ಲಿ ಸಿಕ್ಕಿಬಿದ್ದು ಅದನ್ನು ತಪ್ಪಿಸಿಕೊಂಡು ಬರಲಾರದೆ ರೆಕ್ಕೆಗಳನ್ನು ಒದರುತ್ತಿತ್ತು. ಆಗ ಪುರುಷ ಪಕ್ಷಿಯು ಕೂಗಿಕೊಳ್ಳುತ್ತಿದ್ದ ತನ್ನ ಪ್ರಿಯೆಯನ್ನು ನೋಡಿ ದುಃಖದಿಂದ ತಪಿಸುತ್ತಾ ಅದನ್ನು ಬಿಡಿಸಿಕೊಳ್ಳುವುದಕ್ಕೂ ಶಕ್ತಿಯಿಲ್ಲದೆ ದೈವವೇ ಎಂದು ಅಳುವುದಕ್ಕೆ ಆರಂಭಿಸಿತು. ಆ ದಯಾಶೂನ್ಯವಾದ ಹೀಗೆಂದು ಎಂಥವರಿಗೂ ಕನಿಕರವನ್ನು ಹುಟ್ಟಿಸತಕ್ಕ ಅಬಲೆಯರಾದ ಹೆಂಗಸರಲ್ಲಿಯೂ ನಿನಗೆ ಇಷ್ಟೊಂದು ಕ್ರೌರ್ಯವೇ? ಅಯ್ಯೋ, ಮಹಾ ವಿಪತ್ತಿನಲ್ಲಿ ಸಿಕ್ಕಿಬಿದ್ದು ನನ್ನನ್ನು ನೋಡಿ ನೋಡಿ ಕೂಗಿಡುತ್ತಿರುವ ಈಕೆಯನ್ನು ನೋಡಿಯೂ ನಿನಗೆ ಕನಿಕರವಿಲ್ಲವೇ? ಅನ್ಯಾಯವಾಗಿ ಅವಳನ್ನು ನನ್ನಿಂದ ಅಗಲಿಸಿಬಿಟ್ಟೆಯಲ್ಲ. ಅಯ್ಯೋ, ಇದರಿಂದ ನಿನಗೆ ಬಂದ ಪ್ರಯೋಜನವೇನು? ಆಕೆಯ ವಿಯೋಗವನ್ನು ನಾನು ಹೇಗೆ ಸಹಿಸಲಿ? ಅರ್ಧ ದೇಹದಂತಿದ್ದ ಆ ನನ್ನ ಪತ್ನಿಯು ಹೋದ ಮೇಲೆ ಈ ನನ್ನ ಅರ್ಧ ದೇಹದಿಂದ ನನಗೇನು? ನಿಷ್ಕರುಣನಾದ ನೀನು ಈ ನನ್ನ ಅರ್ಧ ದೇಹವನ್ನು ಸಾಗಿಸಬಾರದೆ? ಪತ್ನಿಯನ್ನು ಕಳೆದುಕೊಂಡ ಮೇಲೆ ನಾನು ಕಷ್ಟಕ್ಕೊಳಗಾದ ಪ್ರಾಣಗಳನ್ನು ಕೊಂಡು ಫಲವೇನು? ಕಟ, ಇನ್ನು ರೆಕ್ಕೆ ಹುಟ್ಟುವುದಕ್ಕೆ ಮೊದಲೇ ತಾಯಿಲ್ಲದ ತಬ್ಬಲಿಗಳಾಗಿ ಗೂಡಿನಲ್ಲಿ ಬಿದ್ದು ಹೊರಳುತ್ತಿರುವ ಈ ಸಣ್ಣ ಮರಿಗಳನ್ನು ನಾನು ಹೇಗೆ ಕಾಪಾಡಲಿ? ಆ ಕಷ್ಟವೇ! ಏನೂ ತಿಳಿಯದ ಈ ಮರಿಗಳು ತಮ್ಮ ತಾಯಿಯು ತಮಗೆ ಕುಟುಕನ್ನು ತಂದು ಕೊಡುವಳೆಂದು ಬಾಯಿ ಬಾಯಿ ಬಿಡುತ್ತಾ ಆ ಕಡೆಯನ್ನೇ ಎದುರು ನೋಡುತ್ತಿರುವವಲ್ಲ. ಮಂದ ಭಾಗ್ಯಗಳಾದ ಈ ಮರಿಗಳ ದುಸ್ಥಿತಿಯನ್ನು ನೋಡಿ ಹೇಗೆ ಸಹಿಸಲಿ ಎಂದು ಗೋಳಿಡುತ್ತಿತ್ತು. ಹೀಗೆ ಪುರುಷ ಪಕ್ಷಿಯು ತನ್ನ ಹೆಂಡಿರು ಮಕ್ಕಳ ಕಷ್ಟವನ್ನು ನೋಡಿ ದುಃಖಿಸಿ ಗದ್ಗದ ಸ್ವರದಿಂದ ಕೂಗಿಡುತ್ತಿರುವಷ್ಟರಲ್ಲಿ ಅದೇ ಬೇಡನು ಕಾಲ ಪ್ರೇರಿತನಾಗಿ ಹಿಂದಿನಿಂದ ಮರೆಯಾಗಿ ಬಂದು ಒಂದೇ ಬಾಣದಿಂದ ಆ ಹಕ್ಕಿಯನ್ನೇ ಮೊದಲು ಕೊಂದು ಬಿಟ್ಟನು. ಎಲೈ ಸ್ತ್ರೀಯರೇ, ಆ ಪಕ್ಷಿಯ ಸ್ಥಿತಿ ಏನಾದೀತು ನೋಡಿದಿರಾ? ಆ ಪುರುಷ ಪಕ್ಷಿಯು ತನ್ನ ಬೆನ್ನ ಹಿಂದೆ ಕಾದಿದ್ದ ಮೃತ್ಯುವನ್ನು ಕಾಣದೆ ತನ್ನ ಪತ್ನಿಯು ಬಲೆಯಲ್ಲಿ ಸಿಕ್ಕಿಬಿದ್ದಳೆಂದು, ತನ್ನ ಮರಿಗಳಿಗೆ ಪೋಷಕರಿಲ್ಲವೆಂದು ವಿಲಪಿಸುತ್ತಿರುವಾಗ ಅವರಿಗಿಂತಲೂ ತಾನೇ ಮೊದಲು ಮೃತ್ಯುವಿನ ಪಾಲಾಯಿತು. ಅದರಂತೆಯೇ ಈಗ ನೀವು ನಿಮ್ಮ ಬೆನ್ನ ಹಿಂದೆ ಕಾದಿರುವ ಮೃತ್ಯುವನ್ನು ಕಾಣದೆ ನಿಮ್ಮ ಪತಿಗಾಗಿ ಮರುಗುತ್ತಿರುವಿರಿ. ಹೀಗೆಯೇ ನೀವು ನೂರಾರು ವರ್ಷಗಳವರೆಗೆ ಗೋಳಿಡುತ್ತಿದ್ದರೂ ತಿರುಗಿ ನಿಮ್ಮ ಪತಿಯನ್ನು ಕಾಣಲಾರಿರಿ. ಆದುದರಿಂದ ಸುಮ್ಮನಿರಿ ಎಂದನು.
ಆ ಬಾಲಕನ ಮಾತನ್ನು ಕೇಳಿ ಅಲ್ಲಿದ್ದ ಬಂಧುಗಳೆಲ್ಲರೂ ಆಶ್ಚರ್ಯಪಡುತ್ತಾ ಈ ದೇಹಾದಿಗಳೆಲ್ಲವೂ ಅನಿತ್ಯವೆಂದು ನಿಶ್ಚಯಿಸಿ ದುಃಖ ಸಮಾಧಾನವನ್ನು ಹೊಂದಿದರು. ಇತ್ತಲಾಗಿ ಬಾಲವೇಷದಿಂದ ಬಂದಿದ್ದ ಯಮನು ಆ ಕ್ಷಣವೇ ಅವರ ಕಣ್ಣಿಗೆ ಕಾಣದಂತೆ ಅದೃಶ್ಯನಾದನು. ಆ ಜ್ಞಾತಿಗಳೆಲ್ಲರೂ ರಾಜನ ಮೃತದೇಹಕ್ಕೆ ದಹನ ಸಂಸ್ಕಾರಗಳನ್ನು ನಡೆಸಿ ಶಾಂತ ಚಿತ್ತರಾಗಿದ್ದರು. ಆದುದರಿಂದ ಅಮ್ಮ, ಹಿರಣ್ಯಕಶಿಪುವು ಈ ಕಥಾನಕವನ್ನು ತಿಳಿಸುತ್ತಿರುವನು. ಹೀಗೆ ದೇಹಾತ್ಮಗಳೆರಡೂ ಸೇರಿದ್ದಾಗ ಆಗಾಗ ಒಬ್ಬರನ್ನೊಬ್ಬರು ಅಗಲಿ ಹೋಗುವುದು, ಒಬ್ಬರಿಗೊಬ್ಬರು ಸೇರುವುದು ಸಹಜವಾದುದರಿಂದ ಹಿರಣ್ಯಾಕ್ಷನ ಮರಣವನ್ನು ಕುರಿತು ನಿಮ್ಮ ಸ್ಥಿತಿಗಾಗಲಿ ಅವನ ಸ್ಥಿತಿಗಾಗಲಿ ನೀವು ಶೋಕಿಸಬಾರದು. ತನ್ನವನೆಂದು ಇತರನೆಂದು ಭೇದ ಬುದ್ಧಿಯು ಕರ್ಮ ಮೂಲಕವಾದ ಅಜ್ಞಾನದಿಂದ ಹುಟ್ಟುವುದೇ ಹೊರತು ಆ ಅಜ್ಞಾನವು ಬಿಟ್ಟು ಹೋದ ಮೇಲೆ ತನ್ನವರಾರು ಹೆರವರಾರು ಎಲ್ಲರೂ ಒಂದೇ. ಆದುದರಿಂದ ನೀವು ಸತ್ತವನಲ್ಲಿ ಸ್ವಾಭಿಮಾನವನ್ನು ಬಿಟ್ಟು ನಿಶ್ಚಿಂತರಾಗಿರಿ ಎಂದನು. ಓ ಧರ್ಮರಾಜ, ದಿತಿಯು ಹಿರಣ್ಯಕಶಿಪುವಿನ ಈ ವಾಕ್ಯವನ್ನು ಕೇಳಿ ಪುತ್ರ ಶೋಕವನ್ನು ಬಿಟ್ಟು ತತ್ವಜ್ಞಾನದಲ್ಲಿ ಮನಸ್ಸಿಟ್ಟಳು. ಹಾಗೆಯೇ ಹಿರಣ್ಯಾಕ್ಷನ ಪತ್ನಿಯು ದುಃಖವನ್ನು ಬಿಟ್ಟು ಧೈರ್ಯದಿಂದ ತತ್ವಜ್ಞಾನದಲ್ಲಿ ದೃಷ್ಟಿಯಿಟ್ಟಳು. ಇಲ್ಲಿಗೆ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.